ನೋಡಿ, ಅವ್ರ ಅಪ್ಪನ ಮನದಾಳದ ಮಾತು ಹೇಳ.
ಈ ಚಳೀಲಿ. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh. ಯಾರೆಲ್ಲ ನನ್ನ ಚಾನಲ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ ಸಬ್ಸ್ಕ್ರೈಬರ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ದೊರೆಯುತ್ತೆ. ಇವತ್ತು ಮಾಡ್ತಿರೋ ವಿಡಿಯೋ ಕಾರಣ ಏನಪ್ಪ ಅಂದರೆ, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನಾನು ಇದೇ ಫಸ್ಟು ಈ ವರ್ಷ ವಿಡಿಯೋ ಮಾಡಿ ಹಾಕ್ತಾ ಇರೋದು. ಅನ್ಕೋಬೋದು ಯಾಕೆ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡಲಿಲ್ವಾ, ವಿಡಿಯೋ ಹಾಕಲಿಲ್ಲ ಏನು ಅಂತ. ಹೌದು, ಸೆಲೆಬ್ರೇಷನ್ ಮಾಡಬೇಕು. ನನಗೆ ಮುಂದೆ ಬರೋ ವರ್ಷನ ಸೆಲೆಬ್ರೇಷನ್ ಮಾಡ್ಕೊಳ್ಳೋದ್ಕಿಂತ ಇವಾಗ ಹೋಯ್ತಲ್ಲ, ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಆ ವರ್ಷನೇ ಸೆಲೆಬ್ರೇಷನ್ ಮಾಡಬೇಕು ಅನ್ನೋ ತುಂಬ ಆಸೆ ಇತ್ತು. ಏಕೆಂದರೆ ಟೂ ತೌಸಂಡ್ ಟ್ವೆಂಟಿ ತ್ರೀಲಿ ನಾನು ಎಷ್ಟು ನೋವು ಅನುಭವಿಸಿದೆ ಅಂದರೆ ಹೆಲ್ತ್ ಇಶ್ಯೂದಲ್ಲಿ. ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ನಾನು ತುಂಬಾ ಪಡ್ಕೊಂಡಿದ್ದಂತೂ ನಿಜ. ಆ ವರ್ಷನ ನಾನು ಮುಗೀತಾ ಇದೆಯಲ್ಲ ಅಂತ ತುಂಬಾ ಬೇಜಾರಾಯಿತು. ಅದು ಮುಗ್ದೋದಕ್ಕಂತೂ ನಿಜವಾಗ್ಲೂ ಬೇಜಾರಾಯಿತು. ಇನ್ನೂ ಒಂದೆರಡು ತಿಂಗಳು ಎಕ್ಸ್ಟ್ರಾ ಇರಬೇಕಿತ್ತೇನೋ ಅಂತ ಅನ್ನಿಸ್ತು. ಯಾಕೆಂದರೆ ತುಂಬಾ ಕಲಿತೆ ಮತ್ತು ತುಂಬಾ ಪಡ್ಕೊಂಡೆ ಕೂಡ. ಸೊ ಹಾಗಾಗಿ ನಂಗೆ ಆ ವರ್ಷನ ಕಳ್ಕೊಳ್ಳೋಕ್ಕೆ ನಿಜವಾಗ್ಲೂ ಇಷ್ಟ ಇಲ್ಲ. ಪ್ರತಿ ವರ್ಷ ಹೊಸ ವರ್ಷ ಬರ್ತಾ ಇದೆ ಅಂದರೆ ಏನೋ ಒಂಥರ ಖುಷಿ ಆಗ್ತಾಯಿತ್ತು. ಬಟ್ ಈ ವರ್ಷನೇ ಈ ವರ್ಷ ಹೋಗ್ತಾ ಇದೆಯಲ್ಲಪ್ಪ ಅಂತ ನಿಜವಾಗ್ಲೂ ಬೇಜಾರಾಗಿದ್ದಂತೂ ನಿಜ. ಆದರೂ ಕೂಡ ಸೆಲೆಬ್ರೇಷನ್ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಆದರೆ ಗೊತ್ತಲ್ಲ, ಹೆಣ್ಮಕ್ಳಿಗೆ ಮಂತ್ಲಿ ಡೇಟ್ ಅನ್ನೋದಿರುತ್ತೆ ಅಲ್ವಾ, ಪ್ರಾಬ್ಲಮ್ಮು. ಸೊ ಹಾಗಾಗಿ ಆ ಇಯರ್ ಎಂಡಿಂಗಲ್ಲೇ ಆಗಿರೋ ಪ್ರಾಬ್ಲಮಿಂದ ಅದನ್ನು ನಾನು ಸೆಲೆಬ್ರೇಷನ್ ಮಾಡೋಕ್ಕಾಗಲಿಲ್ಲ. ಹಾಗೂ ಹೇಳ್ದೆ ರಾಖಿಯವ್ರಿಗೂ ಮತ್ತು ಹಿತು ಇಬ್ಬರು ಸೇರಿ ಮಾಡಿ ಅಂತ. ಬಟ್ ಅವರು ಇಲ್ಲ ಬೇಡ ಬಿಡು, ನೀವು ಮಾಡಿದರೆ ಚೆನ್ನಾಗಿರೋದು ಅಂತ ಹೇಳ್ಬಿಟ್ಟು ನಾವು ಮಾಡೋಕ್ಕಾಗಲಿಲ್ಲ. ಆಮೇಲೆ ಇನ್ನೊಂದೇನು ಅಂತಂದರೆ, ಇನ್ನೂ ಕಂಟಿನ್ಯೂಸ್ ಆಗಿ ವೀಡಿಯೋನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ಎಷ್ಟೋ ಜನ ನಾನು ಇವಾಗ ನೋಡಿದವರೆಲ್ಲ ಆಲ್ರೆಡಿ ಪೇಮೆಂಟ್ ತೊಗೋತಾ ಇದ್ದಾರೆ ಮತ್ತು ಮುಂದೆ ಹೋಗ್ತಾನೆ ಇದ್ದಾರೆ. ನಾನಂತೂ ಎರಡು ವರ್ಷ ಆಯಿತು ಅನಿಸುತ್ತೆ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ. ಹತ್ತತ್ರ ಒಂದು ವರ್ಷದಿಂದ ಕಂಟಿನ್ಯೂಸ್ ಆಗಿ ವೀಡಿಯೋ ಮಾಡ್ತಾಯಿದ್ದೀನಿ. ಅದು ವಾರಕ್ಕೆ, ತಿಂಗಳಿಗೆ, ಹದಿನೈದು ದಿನಕ್ಕೆ ಈ ಥರ ಮಾಡಾಕ್ತಾ ಇರೋದು. ಈ ವರ್ಷನಾದ್ರೂ ಅಟ್ಲೀಸ್ಟ್ ನಾನು ಪೇಮೆಂಟ್ ತೊಗೊಳಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ತುಂಬ ಜನರಿಗೆ ನಾನು ರೀಚ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನನೂ ಕೇಳಿದ್ರು, ನೀನು ಒಳ್ಳೆ ಕಂಟೆಂಟ್ ಕೊಡಲ್ಲ, ನೀಟಾಗಿ ವೀಡಿಯೋ ಮಾಡಲ್ಲ, ಚೆನ್ನಾಗಿ ಮಾತಾಡಲ್ಲ ಅಂತೆಲ್ಲ. ನನಗೂ ಆಸೆ ಇದೆ ಮಾತಾಡಬೇಕು, ಕಂಟೆಂಟ್ ಕೊಡಬೇಕು ಅಂತ. ಬಟ್ ಏನು ಕಂಟೆಂಟ್ ಕೊಡೋದು, ಏನು ಎಷ್ಟೋ ಜನ ಏನೂ ಕಂಟೆಂಟ್ ಕೊಟ್ಟಿಲ್ಲ, ಹಾಗಾದರೂ ನೀವು ಬೆಳೆಸಿದ್ದೀರ ಅಲ್ವಾ? ನನ್ನನ್ನು ಹಾಗೆ ಅಂದ್ಕೊಂಡು ಬೆಳೆಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಈ ಸಲ ಅಂತೂ ವೀಡಿಯೋಸ್ ಪಕ್ಕಾ ಮಾಡ್ತೀನಿ. ನಾನು ಒಂದನೇ ತಾರೀಕಿಂದನೇ ಸ್ಟಾರ್ಟ್ ಆದಾಗೆ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಹೇಳಿದ್ನಲ್ಲ, ಕಾರಣಗಳಿಂದ ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಇನ್ಮೇಲೆ ಆ ಥರ ಸಣ್ಣ ಪುಟ್ಟ ಕಾರಣಗಳನ್ನು ನಾನು ನಿಮಗೆ ಹೇಳಲ್ಲ. ಅಂದರೆ ಜಾಸ್ತಿ ನನ್ನ ವೀಡಿಯೋಸಲ್ಲಿ ನನಗೆ ಅನಿಸಿರೋದು ಏನು ಅಂದರೆ, ಮಾತಲ್ಲಿ ನಾನು ಹೇಳೋದು ಕಾರಣಗಳಿಂದ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಕಾರಣಗಳಿಂದ ಎಲ್ಲನೂ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ. ಇದೊಂದು ಡೈಲಾಗ್ನ ಆದಷ್ಟು ಕಮ್ಮಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ವೀಡಿಯೋನ ದಿನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ಅಂದ್ರೂ ಒನ್ ಡೇ ಒನ್ ಡೇ ಬಿಟ್ಟಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಾಡ್ತೀನಿ ಅಂತಲೂ ನನಗೆ ಅನಿಸುತ್ತೆ. ನೋಡೋಣ ಮುಂದೆ ಬರುವ ದಿನಗಳಲ್ಲಿ ಹೇಗಾಗುತ್ತೋ ಗೊತ್ತಿಲ್ಲ. ಇವತ್ತಿಂದು ವ್ಲಾಗ್ ಬಂದು ಅಂದರೆ ನನ್ನ ಮಗನಿಗೆ ತುಂಬಾ ಹೆದ್ರುಕೊಬಿಟ್ಟಿದ್ದ ಅಂತ. ಸೊ ಹಾಗಾಗಿ ಆಂಜನೇಯ ಟೆಂಪಲ್ಗೆ ಹೋಗಿ ಹತ್ರ ಹಾಕಿಸ್ಕೊಬರೋಕ್ಕೆ ಅಂತ ಹೋಗಿದ್ವಿ. ಅಲ್ಲಿದ್ದು ಸ್ವಲ್ಪ ವೀಡಿಯೋನ ನಾನು ನಿಮಗೋಸ್ಕರ ಶೇರ್ ಮಾಡ್ತಾಯಿದ್ದೀನಿ. ವೀಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ.
ನಾನು
ಎಷ್ಟೊಂದು ಕ್ಯೂ ಐತೆ ನಾವು.
ನೀರೆಲ್ಲ ಕೈ ನಮ್ಮಮ್ಮ.
ಯಪ್ಪ ನೋಡಲಿ ಎಷ್ಟು ರಶ್. ಹ್ಞೂ ಆಯಿತು ಬಾ.
ಇದೇಕೆ?
ನೋಡಲಿ ಅಪ್ಪ ಎಷ್ಟೊಂದು ರಶ್.
ಬಾಡಿಗೆ ಮನೆ.
ಆಟ ಮಾಡ್ತಾವನೆ
ಇಂಥ ತೀಟೆ ಮಗ ನಮ್ಗೆ ಎಲ್ಲೂ ಎಲ್ಲೂ ಎಲ್ಲಿ ದೇಶದಲ್ಲಿ ಇದ್ರಕ್ಕೂ ಎಲ್ಲೂ ಸಿಗಲ್ಲ. ಇವನು ಒಬ್ಬನೇ ತೀಟೆ ನೋಡಲ್ಲಿ ಹಿಂಗೆಲ್ಲ ಜೋಬೆಲ್ಲ ಕೈ ಹಾಕಿ ಹೆಂಗಾಡ್ತಾನೆ, ಹುಟ್ಟು ತೀಟೆ ನನ್ನ ಮಗ.
ಅಷ್ಟು ಕ್ವಾಟ್ಲೆ. ಹ್ಮ್ ಯಾವ
ಅದಕ್ಕೆ ಬೇಕಾದ್ರೆ ಕಮೆಂಟ್ ಮಾಡಿ, ದಯವಿಟ್ಟು ಬಂದು ಕರ್ಕೊಂಡೋಗಿ.
ಹ್ಮ್ ಕರ್ಕೊಂಡು ನೋಡಿ ಅವ್ರ ಅಪ್ಪನ ಮನದಾಳದ ಮಾತು.
ನಂಗೆ ಆಟ ಸಾಮಾನು
ಅವ್ರ ಅಪ್ಪನಿಗೆ ಪಾಪ ಎಷ್ಟು ಕಷ್ಟ ಕೊಟ್ಟಿರ್ಬಿಡ. ನಮ್ ರಾಕಿ ಯಾವತ್ತೂ
ಹ್ಮ್ ಹೇಳಿದ್ರೆ ಕಮೆಂಟ್ ಅಲ್ಲಿ ಹಾಕ್ತಾರೆ, ಕೇಳಿದ್ರೆ ಕೊಟ್ಟು ಕಳ್ಸೋದೆ ನೀನು.
ಈ ತರ ಮಾತಾಡಿರ್ಲಿಲ್ಲ. ಈ ತರ ಎಲ್ಲ ಮಾತಾಡಂಗ್ ಮಾಡವನೆ ಅಂದ್ರೆ ಇವನು ಆ ತರ ನಮ್ಗೆ ಕ್ವಾಟ್ಲೆ ಕೊಟ್ಟವನೆ.
ಎಲ್ಲರೂ ತಕೊಂಡವ್ರೆ, ಎಲ್ಲರೂ ತಕ ಹೋಯ್ತಾ
ನೋಡಿ ನೋಡು ನೋಡು ನೋಡು, ಆ ಮಕ್ಳು ತಕೊಂಡವ್ರೆ, ಈ ಮಕ್ಳು ತಕೊಂಡವ್ರೆ, ಇದೇ ಇವಂದು.
ಪಾಪಿ ಅಂತ ತಗೊಂಡಿದ್ದು, ಆ ಹುಡುಗಿ ಅಂತ ತಗೊಂಡಿದ್ದನು ಹೋಯ್ತಿಲ್ವ ಸುಮ್ಮನಲ್ಲಿ ಎಲ್ಲರೂ ತಕೊಂಡ್ಬಿಟ್ಟು.
ನೀರು.
ಇನ್ನ ತಿಂದೆ ಇಲ್ಲ ಆಗ್ಲೇ ನೀರು ನೀರು ನೀರು. ಜೋಳ ಅಂದ್ರೆ
ಪ್ರಾಮಿಸ್ ಮಾಡ, ನಂಗೆ ಆಟ ಸಾಮಾನು ತಗೊಳ್ಬೇಕು ಈಗ, ಪ್ರಾಮಿಸ್.
ಮೊದ್ಲು ಜೋಳ ಕುಡ್ಸಿ ಸಾಕು, ಏನು ಬೇಡ ನಂಗೆ ಅಂತಿದ್ದ. ಈಗ ಆಟೋ ಸಾಮಾನು ಬೇಕಂತೆ. ಮನೇಲಿ ಎಷ್ಟೈತೆ ಗೊತ್ತೇ ಒಂದೇ ಆಟೋ ಸಾಮಾನು. ಇಲ್ಲೇ ಬಿಟ್ಬಿಟ್ಟು ಹೋಯ್ತೀವಿ ಅಷ್ಟೇ.
ನಂಗೊಂದು ರೂಮ್ ಬೇಕು ಇಡಾಕ ಮಾಡ್ಕೊಂಡಿಲ್ಲ
ಏನು ನಂಗೆ ಜ್ವಾಳ ಬೇಡ, ಆಟ ಸಾಮಾನು ಬೇಕು.
ನಾನೇ.
ಬೆಂದೇ ಇಲ್ಲ ಇದು.
ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಅಂದ್ರೆ ಬಂದಿಲ್ವಂತೆ.
ನಂಗೆ ಆಟ ಸಾಮಾನು
ನೋಡು ನೋಡಿ ನೋಡಿ ಹೆಂಗ್ ಆಡ್ತಾನಂತ. ಬ್ಯಾರೆದವ್ರು ಕೊಡು.
ಗೊತ್ತಾಗಿದೆ.
ಜೋಳ ಅಂದ್ರೆ ಪ್ರಾಣ ಬಿಡ್ತಿದ ಈಗ. ಹ್ಮ್
ಹ್ಮ್ ಪೇಪರ್ ಎಷ್ಟು ತಿಂತಿದ್ದೀನಿ ಪೇಪರ್.
ನೋಡಿ ನಾನಂತೂ ಖಾಲಿ ಮಾಡಿದೆ, ಇವರಿಬ್ರು ಇನ್ನ ಖಾಲಿ ಮಾಡೋದ್ರಲ್ಲೇ ಸಾಕು. ಮುಂದಕ್ಕೆ ಹೋಗ್ಬಿಟ್ಟು ಹೋಗ್ತೀಯ.
ನೋಡಿ ಬಾ.
ಹ್ಮ್ ಚೆನ್ನಾಗೈತಾ? ರಾಜಸ್ಥಾನ್ ಕುಲ್ಫಿ ಐಸ್ ಈ ಚಳೀಲಿ ತಿಂತಾ ಇದ್ರೆ ತಗೋತೀನು.
ಹ್ಞೂ, ಚೆನ್ನಾಗೈತಾ?
ತಿನ್ನು.
ಇದು
ಹ್ಞೂ, ಎತ್ಕೋ.
ಏ ಏ ಬಟ್ಟೆ ಜಲ್ದು ಬಟ್ಟೆ ಜಲ್ದು ತಿನ್ಸಂಗಂಡ ಬಿಡೋಣ. ಕಮ್ಮಿ ಅಂತ ನೋಡು.
ಅಯ್ಯೋ, ಇದು ಕತೆ ನನ್ನ ಕತೆ ಅಂತ ಕೇಳಂಗೇ ಇಲ್ಲ.
ಯಾಕಂದ್ರೆ ಬಾಯ್ ಮುಚ್ಕೊಂಡು ನಡಕ್ ಮಾಡು.
ನಮ್ಮಿತ್ತು ಯಾಕೆ ಕೇಕ್ ಕಟ್ ಮಾಡ್ತಾವನೆ ಗೊತ್ತಾ?
ಮಮ್ಮಿ ವಿಶ್ ಮಾಡಿ ನಮ್ಮ ಬರ್ತಡೆ ಇವತ್ತು.
ಹ್ಯಾಪಿ ಬರ್ತ್ಡೇ ಸಿದ್ದರಾಜ್ ಅಂತ ಇರೋದು. ಯಾರ್ದೋ ಬರ್ತಡೇ, ಯಾರ್ದೋ ಕೇಕು ಕಟ್ ಮಾಡ್ತಿರೋರೇ ಯಾರೋ.
ಪಾಪ ಅಲ್ಲಿ ಮಾಡ್ತಿದ್ದೀರಾ ನೀವು?
ಅವ ಅಣ್ಣನಿಗೆ ನಾವು ಕಟ್ ಮಾಡ್ಬಿಟ್ಟು ವಿಶಸ್ ತಿಳಿಸ್ತಾ ಇದ್ದೀವಿ. ಕಟ್ ಮಾಡು ಇತ್ತು.
ಏ, ಇನ್ನ ಇನ್ನ ಇನ್- ಇನ್ನ ಇನ್ನ ಬೆಂಕಿನ ಹಚ್ಚಿಲ್ಲ.
ಹ್ಯಾಪಿ ಬರ್ತ್ಡೇ ಸಿದ್ದರಾಜಣ್ಣ ಅಂತ. ಬೆಂಕಿ ಅನ್ಬಾರ್ದು ಅದನ್ನ, ಕ್ಯಾಂಡ್ಲು ಬೇಡ, ಕ್ಯಾಂಡ್ಲೆಲ್ಲ ಹಚ್ಚು, ಹಂಗೆ ಕಟ್ ಮಾಡು.
ಕ್ಯಾಳ್ನ ಬೇಡ ಎತ್ತು.
ಹ್ಯಾಪಿ ಬ ಆ ಕಡೆ ಆ ಕಡೆ ಆ ಕಡೆ.
ಹ್ಮ್.
ಹ್ಯಾಪಿ ಬರ್ತ್ಡೇ ಇತೆ ಸೋಟಿಯರು.
ಹ್ಯಾಪಿ ಬರ್ಡೇ ಟು you ಸಿದ್ದೋಣ.
ಏ, ಇತ್ತು ನಾನೇನ್ ಸಿದ್ದೊಂದು ಇತ್ತು ನಾ.
ಹ್ಞೂ,
ಬಟ್ಟೆ ಕಟ್ ಮಾಡ.
ನಮ್ಮಿತ್ತು ಅವನ ಬರ್ತಡೇಗೆ ಹೇಗೆ ಕೇಕ್ ಕಟ್ ಮಾಡಬೇಕು ಅಂತ ಈಗಲಿಂದಾನೇ ಪ್ರಾಕ್ಟೀಸ್ ಮಾಡ್ಕೊತಾನೆ.
ತಗೊಳ್ಳಿ.
ಚೆನ್ನಾಗಿಲ್ಲ, ಕಟ್ ಮಾಡು ನೀಟಾಗಿ.
ಏ
ಅವೇ
ನಂಗೆ ಬೇಡಕಪ್ಪ.
ಪದಾರ್ಪಣೆ ಮಾಡ್ತೀರಿ. ಅದು ಯಾವ ಸಿನಿಮಾದಲ್ಲಾಗಿರ್ಬೋದು, ಅರ್ಜುನ್ ಜನ್ಯ ಅವರ ಪರವಾಗಿ ನಾನು ನಿಮಗೆ ಮಾತು ಕೊಡ್ತಾ ಇದ್ದೀನಿ, ಅಲ್ಲಿ ತಾವು ಆಡ್ತೀರಿ.
ಹ್ಞೂ, ಕೈ ತೊಳ್ಕೊ ಹೋಗು.
ಹ್ಮ್.
ನನಗೆ
ಎಷ್ಟ ಕೂಡು ಅಯ್ಯೋ ಹೋಗಪ್ಪ.
Thank you for watching. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ.